ಜಗತ್ತಿನ ಎಲ್ಲ ಪೀರ ಪೈಗಂಬರ ಗುರು ಪರಂಪರೆಯ ಸಿದ್ಧನಾಥ ಎಲ್ಲ ಪರಂಪರೆಯ ನಮಗೆ ಹಜರತ್ ಅಲಿನೂ ಬೇಕು, ಬಜರಂಗ್ ಬಲಿನೂ ಬೇಕು. ಹೌದಾ? ನಮ್ಮ ಅಪ್ಪಾಜಿಯವರು ಇಲ್ಲಿದ್ದಾರೆ, ಅಪ್ಪಾಜಿಯವರು ಕೂಡ ಇಲ್ಲಿದ್ದಾರೆ. ನಮಗೆ ಹಜರತ್ ಅಲಿನೂ ಬೇಕು, ಬಜರಂಗ್ ಬಲಿನೂ ಬೇಕು. ಎಲ್ಲ ಸಂಸ್ಕೃತಿಗಳು ಒಂದಾಗಿ ನಡಿಬೇಕು. ಅಪ್ಪಾಜಿಯವರು ಕೃತಿಯ ದಿನವ ಯಾಕೆ ಇಷ್ಟೊಂದು ಗ್ರ್ಯಾಂಡ್ ಆಗಿ ನಿಮ್ಮೆಲ್ಲರನ್ನೂ ಕರೆಯಿಸಿ, ಇಲ್ಲಿ ಬೇರೆ ಬೇರೆ ಸಂಪ್ರದಾಯದ, ವಿಭಿನ್ನ ಸಂಪ್ರದಾಯದ ಗುರು ಪರಂಪರೆಯವರನ್ನು ಕರೆಯಿಸಿ, ಇಲ್ಲಿ ಎಲ್ಲ ಪರಂಪರೆಯ ಗುರು ಪರಂಪರೆ, ಸೂಫಿ ಪರಂಪರೆಯ ಗುರುಗಳಿದ್ದಾರೆ, ಸಿದ್ಧ ಪರಂಪರೆಯ ಗುರುಗಳಿದ್ದಾರೆ, ಶಾಕ್ತ ಪರಂಪರೆಯ ಗುರುಗಳಿದ್ದಾರೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಎಲ್ಲ ಪರಂಪರೆಯ ಗುರುಗಳನ್ನು ಒಂದು ಕಡೆ ಸೇರಿಸಲಿಕ್ಕಾಗಿಯೇ ಹೊರತು, ಸಂಸ್ಕೃತದಲ್ಲಿ ಒಂದು ಮಾತು ಬರ್ತದ, ಏಕಂ ಸತ್ ದ್ವಿತೀಯ ನಾಸ್ತೆ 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 ಕಿಂಚಿತ್ ನಾಸ್ತೆ ಅಂತೇಳಿ. ಅಂದರೆ ದೇವನು ಒಬ್ಬನೇ, ಇಬ್ಬರಲ್ಲ, ಇಬ್ಬರಲ್ಲ, ಒಂದು ಚೂರೂ ಇಬ್ಬರಲ್ಲ. ಅಂದರೆ ನಮ್ಮೆಲ್ಲರಿಗೂ ದೇವರು ಒಬ್ಬನೇ, ನಾವು ಅವನನ್ನು ಬೇರೆ ಬೇರೆಯ ನಾಮಗಳಿಂದ ಸ್ಮರಣೆ ಮಾಡುತ್ತೇವೆ. ಗಫೂರ್ ಅಪ್ಪಾಜಿಯವರು ಅಬ್ಬಾಸ್ ಅಲಿ ಗುರುಗಳ ಹೆಸರಿನಲ್ಲಿ ಸ್ಮರಣೆ ಮಾಡುತ್ತಾರೆ. ಹೀಗೆ ಇಲ್ಲಿ ನೆರೆದಿರ್ತಕ್ಕಂಥ ಬೇರೆ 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 ಸಂಪ್ರದಾಯದ ಗುರುಗಳು ಅವರಿಚ್ಛಿಸಿದ ನಾಮವನ್ನು ಇಟ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾರೆ.